ಈವ್ನಿಂಗ್ ಮಕ್ಕಳ. 9ನೇ ತರಗತಿಯ ಸಿರಿಕನ್ನಡ ಪ್ರಥಮ ಭಾಷೆ ಕನ್ನಡ ಪಠ್ಯಪುಸ್ತಕ ಪರಿಷ್ಕೃತ 2024 ಭಾಗ 1ರ ಪದ್ಯ 2 ಹೊಸ ಹಾಡು. ಈ ಪದ್ಯವನ್ನು ಬರೆದಂತಹ ಕವಿಗಳು ಕಯ್ಯಾರ ಕಿಞ್ಞಣ್ಣ ರೈ. ಮೊದಲಿಗೆ ಮಕ್ಕಳೇ, ಕೃತಿಕಾರರ ಪರಿಚಯವನ್ನು ತಿಳಿದುಕೊಳ್ಳೋಣ. ಕವಿಯ ಹೆಸರು ಕಯ್ಯಾರ ಕಿಞ್ಞಣ್ಣ ರೈ. ಜನನ: ಇವರು 1915ರಲ್ಲಿ ಕಾಸರಗೋಡು ಜಿಲ್ಲೆಯ ಕಿಯ್ಯಾರ ಗ್ರಾಮದಲ್ಲಿ ಜನಿಸಿದರು. ಕವನ ಸಂಕಲನಗಳು ಶ್ರೀಮುಖ ಐಕ್ಯಗಾನ, ಪುನರ್ನವ ಚೇತನ ಮತ್ತು ಕೊರಗ ಗಂಧವತಿ. ನಾಟಕ ವೀರಾಗಿಣಿ. ಸಣ್ಣ ಕಥಾ ಸಂಕಲನ ಅಣ್ಣದೇವರು ಮತ್ತು ಇತರ ಕಥೆಗಳು. ಜೀವನ ಚರಿತ್ರೆ ರತ್ನಾಕರ ಪರಶುರಾಮ ಎ.ಬಿ. ಶೆಟ್ಟಿ. ಆತ್ಮಕತೆ ದುಡಿತವೇ ನನ್ನ ದೇವರು. ಸ್ಮೃತಿಕೃತಿ ಗೋವಿಂದ ಪೈ. ವಿಮರ್ಶಾ ಕೃತಿ ವರದು ಸಾಹಿತ್ಯ ದೃಷ್ಟಿ. ಅನುವಾದ ಕೃತಿ ಪಂಚಮಿ. ಈ ಪದ್ಯವನ್ನು ಕಯ್ಯಾರ ಕಿಞ್ಞಣ್ಣ ರೈ ಅವರು ಸಂಪಾದಿಸಿರುವ ಶತಮಾನದ ಗಾನ ಕವನ ಸಂಕಲನದಿಂದ ಆಯ್ದು ಸಂಪಾದಿಸಿ ನಿಗದಿಪಡಿಸಿದೆ. ಇನ್ನು ಪ್ರಶ್ನೋತ್ತರಗಳನ್ನು ತಿಳಿದುಕೊಳ್ಳೋಣ ಮಕ್ಕಳೇ. ಮುಖ್ಯ ಪ್ರಶ್ನೆ ಅ, ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರವನ್ನು ಬರೆಯಿರಿ. ಕವಿ ಎಂತಹ ಹಾಡು ಹಾಡಬೇಕೆಂದು ಬಯಸುವರು? ಉತ್ತರ: ನವ ಭಾವ, ನವಜೀವ, ನವಶಕ್ತಿಯನ್ನು ತುಂಬಿಸುವ ಹಾಡನ್ನು ಹಾಡಬೇಕೆಂದು ಕವಿ ಬಯಸುವರು. ಎರಡನೆಯ ಪ್ರಶ್ನೆ, ಏರುಧ್ವನಿ ಹೇಗೆ ಏರಬೇಕು? ಉತ್ತರ: ತೀವ್ರತರವಾದ ಗಂಭೀರ ಭಾವನೆಗಳು ಅಲೆಗಳು ಹರಡುವಂತೆ ವೀರಧ್ವನಿ ಏರಬೇಕು. ಮೂರನೆಯ ಪ್ರಶ್ನೆ, ಕಡಿದೊಗೆಯಬೇಕಾದ ಪಾಶಗಳು ಯಾವುವು? ಉತ್ತರ: ಜಾತಿ, ಕುಲ, ಮತ, ಧರ್ಮಗಳ ಪಾಶಗಳನ್ನು ಕಡಿದೊಗೆಯಬೇಕು. ನಾಲ್ಕನೆಯ ಪ್ರಶ್ನೆ, ಹಾಡು ನುಡಿಗಂಡುಗಳು ಯಾವುದರ ಬೆನ್ನಟ್ಟಬೇಕು? ಉತ್ತರ: ಹಾಡು ನುಡಿಗುಂಡುಗಳು ಭಯದ ಬೆನ್ನಟ್ಟಬೇಕು. ಐದನೆಯ ಪ್ರಶ್ನೆ, ಭಾನು ಭುವಿ ಯಾವುದರಿಂದ ಬೆಳಗಬೇಕು? ಉತ್ತರ: ಜಡನಿದ್ರೆ ಸಿಡಿದೆದ್ದ ವೀರ ಅಟ್ಟಹಾಸದಲ್ಲಿ ಬಾನು ಭುವಿ ಬೆಳಗಬೇಕು. ಮುಖ್ಯ ಪ್ರಶ್ನೆ 2, ಕೊಟ್ಟಿರುವ ಪ್ರಶ್ನೆಗಳಿಗೆ 3-4 ವಾಕ್ಯಗಳಲ್ಲಿ ಉತ್ತರಿಸಿ. ಕವಿ ಎಂತಹ ಹಾಡನ್ನು ಹಾಡಿದಾಗ ವೀರಧ್ವನಿಯೇರಬೇಕು ಎಂದು ಬಯಸುತ್ತಾರೆ? ಉತ್ತರ: ಹೊಸ ಭಾವವನ್ನು ಮೂಡಿಸುವ, ಹೊಸ ಜೀವವನ್ನು ತುಂಬುವ, ಹೊಸ ಶಕ್ತಿ ಹುರುಪನ್ನು ತುಂಬಿಸುವ ಹಾಡನ್ನು ಹಾಡಬೇಕು. ಇಂತಹ ಹಾಡಿನಿಂದ ತೀವ್ರತರ ಗಂಭೀರ ಭಾವನೆಗಳು ಅಲೆಗಳು ಹರಡುವಂತೆ ವೀರಧ್ವನಿಯಾಗಿ ಏರಬೇಕು ಎಂದು ಕವಿ ಬಯಸುತ್ತಾರೆ. ಇನ್ನು ಎರಡನೆಯ ಪ್ರಶ್ನೆ, ಕವಿ ಎಂತಹ ಹಾಡು ಗುಡುಗಬೇಕೆಂದು ಆಶಿಸುತ್ತಾರೆ? ಉತ್ತರ: ಜಾತಿ, ಕುಲ, ಮತ, ಧರ್ಮಪಾಶಗಳ ಕಡಿದೊಗೆದು ಹೊಸ ಹುರುಪನ್ನು ನೀಡುವಂತೆ ಎದೆಹಿಗ್ಗಿ ಹಾಡಬೇಕು. ಯುಗ ಯುಗಗಳಾಚೆಯಲ್ಲಿ, ಲೋಕಲೋಕಾಂತರದಲ್ಲಿ ಈ ಹಾಡು ಗುಡುಗಬೇಕು ಎಂದು ಕವಿ ಆಶಿಸುತ್ತಾರೆ. ಮೂರನೆಯ ಪ್ರಶ್ನೆ, ಈ ಹಾಡು ಹೊಸತು ಎಂದು ಕವಿ ಹೇಳಲು ಕಾರಣವೇನು? ಉತ್ತರ: ಬದುಕನ್ನು ನಿತ್ಯ ನೂತನವಾಗಿಸುವ, ಹೊಸ ಚೈತನ್ಯವನ್ನು ಮೂಡಿಸುವ, ಶಕ್ತಿಯನ್ನು ತುಂಬುವ, ಜಗತ್ತನ್ನೇ ಬೆಳಗಿಸುವ, ಬದುಕಿನ ಗತಿಯನ್ನೇ ಬದಲಿಸುವ ಶಕ್ತಿಯನ್ನು ಹೊಂದಿರುವ ಈ ಹೊಸ ಹಾಡನ್ನು ಹಿಂದೆ ಕೇಳಿರಲಿಲ್ಲ. ಯುದ್ಧ ಕ್ರಾಂತಿಯ ಕಷ್ಟಗಳು ಅಂದೇ ಮುಗಿದಿವೆ. ಸ್ಫೂರ್ತಿಯ ಚಿಲುಮೆಯಾಗುವ ಈ ಹಾಡು ಹೊಸತು ಎಂದು ಕವಿ ಹೇಳಿದ್ದಾರೆ. ಇನ್ನು ಮುಖ್ಯ ಪ್ರಶ್ನೆ, ಈ ಕೊಟ್ಟಿರುವ ಪ್ರಶ್ನೆಗೆ 8-10 ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ 1, ಹೊಸ ಹಾಡು ಪದ್ಯದ ಸಾರಾಂಶವನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ. ಉತ್ತರ: ಹಾಡು ಪ್ರಕೃತಿಯ ಅವಿಭಾಜ್ಯ ಅಂಗ. ಪ್ರಕೃತಿಯ ಕಣಕಣದಲ್ಲೂ ಹಾಡು ತುಂಬಿದೆ. ಬದುಕಿಗೆ ನವಭಾವವನ್ನು, ಹೊಸ ಜೀವ, ಹೊಸ ಶಕ್ತಿ ತುಂಬುವ ಹಾಡನ್ನು ತುಂಬಬೇಕು. ಇಂದು ಭಾವನೆಗಳ ಅಭಿವ್ಯಕ್ತಿಗೆ ಸುಂದರ ಮಾಧ್ಯಮ ಹಾಡು ಆಗಿದೆ. ಜಾತಿ, ಕುಲ, ಮತ, ಧರ್ಮ ಪಾಶಗಳನ್ನು ಕಡಿದೊಗೆದು ಹೊಸ ಭಾವನೆಗಳನ್ನು ಸೃಜಿಸಬಲ್ಲ ಹೊಸ ಹಾಡನ್ನು ಹಾಡಬೇಕು. ಅದು ಲೋಕ, ಯುಗ ಇವನ್ನೆಲ್ಲ ಮೀರಿ ನಿಲ್ಲುವಂತಾಗಬೇಕು. ಅತಿ ಉನ್ನತವಾದ ಘನ ಹಿಮಾದ್ರಿಯ ಶಿಖರವನ್ನೇರಿ ಈ ಹಾಡು ಹಾಡಿದಾಗ ಹತ್ತು ದಿಕ್ಕಿನಲ್ಲಿನ ಭಯದ ವಾತಾವರಣ ಹೋಗಬೇಕು. ಗಂಡೆದೆಯ ಘರ್ಜನೆಗೆ ಜನರ ಇಂಪಾದ ಧ್ವನಿಯನ್ನು ಬೆರೆಸಿ ಭೂಮಿಯ ಅಂತರಾಳದಲ್ಲಿ, ಆಕಾಶ ಹಾಗೂ ಭೂಮಿಯ ಗೋಳದಲ್ಲಿ ಹಾಡು ಪ್ರತಿಧ್ವನಿಸಬೇಕು. ಆಲಸ್ಯವನ್ನು ಬಿಟ್ಟು ವೀರರು ಅಟ್ಟಹಾಸವನ್ನು ತೋರುವಂತೆ ಭೂಮಿ ಹಾಗೂ ಆಕಾಶವನ್ನು ಬೆಳಗಬೇಕು. ಪ್ರತಿಯೊಬ್ಬರ ನಡೆನುಡಿಗಳಲ್ಲಿ ಕ್ರಾಂತಿ ಕಿಡಿ ಕೆರಳಬೇಕು. ಭೂಮಾತೆ ತಲೆ ಎತ್ತಿ ವೀರ ಭರವಸೆಯಿಂದ, ಸ್ಫೂರ್ತಿಯಿಂದ ಈ ಹಾಡನ್ನು ಹಾಡಬೇಕು. ಶಕ್ತಿಯನ್ನು ತುಂಬಿ ಜಗತ್ತನ್ನೇ ಬೆಳಗಿಸಿ ಬದುಕಿನ ಗತಿಯನ್ನು ಬದಲಿಸುವ ಶಕ್ತಿ ಈ ಹೊಸ ಹಾಡು ಆಗಿದೆ. ನಾವು ಸ್ಫೂರ್ತಿಯ ಚಿಲುಮೆಯಾಗುವ ಹಾಡನ್ನು ಹಾಡಬೇಕು. ಅದು ನಿತ್ಯ ನೂತನವಾಗಿರಬೇಕೆಂದು ಕವಿ ಹೇಳಿದ್ದಾರೆ. ಇನ್ನು ಮುಖ್ಯ ಪ್ರಶ್ನೆ ಈ ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ. ಮೊದಲನೆಯ ಪ್ರಶ್ನೆ, ತೀವ್ರತರ ಗಂಭೀರ ಭಾವನೆಯ ತೆರೆ ಮಸಗಿ ವೀರಧ್ವನಿಯೇರಬೇಕು. ಉತ್ತರ, ಈ ವಾಕ್ಯವನ್ನು ಕಯ್ಯಾರ ಕಿಞ್ಞಣ್ಣ ರೈ ಅವರು ರಚಿಸಿರುವ ಶತಮಾನದ ಗಾನ ಎಂಬ ಕವನ ಸಂಕಲನದಿಂದ ಆಯ್ದು ಹೊಸ ಹಾಡು ಎಂಬ ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ, ಬದುಕಿಗೆ ಹೊಸ ಭಾವ, ಹೊಸ ಜೀವ, ಹೊಸ ಶಕ್ತಿಯನ್ನು ತುಂಬಿಸುವ ಹಾಡನ್ನು ಹಾಡಿದಾಗ ಅದು ಜೀವನದ ಗತಿಯನ್ನೇ ಬದಲಿಸುತ್ತದೆ. ತೀವ್ರತರವಾದ ಗಂಭೀರ ಭಾವನೆಗಳನ್ನು ಅಲೆಗಳು ಹರಡುವಂತೆ ಏರುಧ್ವನಿ ಏರಿಗೆ ಹಾಡಿದಾಗ, ವೀರಧ್ವನಿ ಏರಿಗೆ ಹಾಡಿದಾಗ ಅದು ಜೀವನಕ್ಕೆ ಸ್ಫೂರ್ತಿ ನೀಡುತ್ತದೆ ಎಂದು ಕವಿ ಹೇಳಿದ್ದಾರೆ. ಸ್ವಾರಸ್ಯ, ಈ ಹೊಸ ಹಾಡನ್ನು ಹಾಡಿದಾಗ ಹಳೆಯ ಮೌಢ್ಯತೆ ಹೋಗಿ ವೀರತ್ವದ ಧೈರ್ಯ ಹೆಚ್ಚಿ ಚೈತನ್ಯ ಮೂಡಬೇಕೆಂಬುದು ಇಲ್ಲಿ ಸ್ವಾರಸ್ಯಕರವಾಗಿದೆ. ಇನ್ನು ಎರಡನೆಯ ಪ್ರಶ್ನೆ, ಯುಗ ಯುಗಗಳಾಚೆಯಲ್ಲಿ ಲೋಕ ಲೋಕಾಂತರದಲ್ಲಿ ಆ ಹಾಡು ಗುಡುಗಬೇಕು. ಆಯ್ಕೆ, ಈ ವಾಕ್ಯವನ್ನು ಕಯ್ಯಾರ ಕಿಞ್ಞಣ್ಣ ರೈರವರು ರಚಿಸಿರುವ ಶತಮಾನದ ಗಾನ ಎಂಬ ಕವನ ಸಂಕಲನದಿಂದ ಆಯ್ದ ಹೊಸ ಹಾಡು ಎಂಬ ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ, ಜಾತಿ, ಕುಲ, ಮತ, ಧರ್ಮಗಳೆಂಬ ಪಾಶಗಳನ್ನು ಕಡಿದು ಹಾಕಿ ಈ ಹೊಸ ಹಾಡನ್ನು ಧೈರ್ಯದಿಂದ ಎದೆಹಿಗ್ಗಿ ಹಾಡಬೇಕು. ಈ ಹಾಡನ್ನು ಯುಗ ಯುಗಗಳಾಚೆಯಲ್ಲಿ ವಿಶ್ವದ ಎಲ್ಲ ಕಡೆ ಈ ಹಾಡು ಹರಡಬೇಕು ಎಂದು ಕವಿ ಹೇಳಿದ್ದಾರೆ. ಇನ್ನು ಸ್ವಾರಸ್ಯ, ಜಾತಿ ಮತಗಳ ಕೀಳರಿಮೆಯನ್ನು ಹೋಗಲಾಡಿಸಲು ಈ ಹಾಡು ಮುಖ್ಯವಾಗಿರುವುದು ಇಲ್ಲಿ ಸ್ವಾರಸ್ಯಕರವಾಗಿದೆ. ಮೂರನೆಯ ಪ್ರಶ್ನೆ, ಜಡನಿದ್ರೆ ಸಿಡಿದೆದ್ದ ವೀರಾಟ್ಟಹಾಸದಲ್ಲಿ ಭಾನುಭುವಿ ಬೆಳಗಬೇಕು. ಆಯ್ಕೆ, ಈ ವಾಕ್ಯವನ್ನು ಕಯ್ಯಾರ ಕಿಞ್ಞಣ್ಣ ರೈರವರು ರಚಿಸಿರುವ ಶತಮಾನದ ಗಾನ ಎಂಬ ಕವನ ಸಂಕಲನದಿಂದ ಆಯ್ದು ಹೊಸ ಹಾಡು ಎಂಬ ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ, ಜನರು ಹಳೆಯ ಮೌಢ್ಯವನ್ನು ಹಾಗೂ ಬೇಜವಾಬ್ದಾರಿತನವನ್ನು ಬಿಡಲು ಈ ಹೊಸ ಹಾಡಿನೊಂದಿಗೆ ವೀರರ ಅಟ್ಟಹಾಸದಂತೆ ಆಕಾಶ ಮತ್ತು ಭೂಮಿಯನ್ನು ಬೆಳಗಬೇಕೆಂದು ಕವಿ ಹೇಳಿದ್ದಾರೆ. ಸ್ವಾರಸ್ಯ, ಈ ಹೊಸ ಹಾಡಿನಿಂದ ಜಗತ್ತಿನಲ್ಲಿ ಆಚರಿಸುವ ಕೆಟ್ಟ ಆಚರಣೆಗಳನ್ನು ನಿಲ್ಲಿಸಿ ಹೊಸ ಚೈತನ್ಯದಿಂದ ಜಗತ್ತನ್ನು ಬೆಳಗಿಸಬೇಕೆಂಬುದು ಇಲ್ಲಿ ಸ್ವಾರಸ್ಯಕರವಾಗಿದೆ.
ನಾಲ್ಕನೆಯ ಪ್ರಶ್ನೆ, ನಡೆನುಡಿಗಳೆಡೆಯಲ್ಲಿ ಪದತಾಳಗತಿಯಲ್ಲಿ ಕ್ರಾಂತಿ ಕಿಡಿ ಕೆರಳಬೇಕು. ಆಯ್ಕೆ. ಈ ವಾಕ್ಯವನ್ನು ಕಯ್ಯಾರ ಕಿಞ್ಞಣ್ಣ ರೈರವರು ರಚಿಸಿರುವ ಶತಮಾನದ ಗಾನ ಎಂಬ ಕವನ ಸಂಕಲನದಿಂದ ಆಯ್ದ ಹೊಸ ಹಾಡು ಎಂಬ ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಜನರು ಉತ್ತಮ ಸಂಸ್ಕೃತಿ ನಡೆ ನುಡಿಗಳನ್ನು ಹೊಂದಿ ಉತ್ತಮ ಗುರಿ ಮುಟ್ಟಲು ಮನಸ್ಸಿನಲ್ಲಿ ಛಲ ಹುಟ್ಟಬೇಕೆಂದು ಹಾಗೂ ನಡೆನುಡಿಗಳೆಡೆಯಲ್ಲಿ ಪದತಾಳಗತಿಯಲ್ಲಿ ಕ್ರಾಂತಿ ಕಿಡಿ ಕೆರಳಬೇಕು ಎಂದಿದ್ದಾರೆ. ಇನ್ನು ಸ್ವಾರಸ್ಯವನ್ನು ನೋಡೋಣ ಬನ್ನಿ ಮಕ್ಕಳೇ. ಬದುಕಿನ ಗತಿಯನ್ನು ಬದಲಿಸುವ ನಡೆನುಡಿಗಳಲ್ಲಿ ಉತ್ತಮ ಸಂಸ್ಕೃತಿಯನ್ನು ಕಲಿಯಬೇಕೆಂಬುದು ಇಲ್ಲಿ ಸ್ವಾರಸ್ಯಕರವಾಗಿದೆ. ಐದನೆಯ ಪ್ರಶ್ನೆ, ಇದೋ ಮೊದಲು ಮುನ್ನಿಲ್ಲ. ಆಯ್ಕೆ. ಈ ವಾಕ್ಯವನ್ನು ಕಯ್ಯಾರ ಕಿಞ್ಞಣ್ಣ ರೈರವರು ರಚಿಸಿರುವ ಶತಮಾನದ ಗಾನ ಎಂಬ ಕವನ ಸಂಕಲನದಿಂದ ಆಯ್ದ ಹೊಸ ಹಾಡು ಎಂಬ ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಜಯ ಜನನಿಯನ್ನು ವಂದಿಸುತ್ತಾ ವೀರ ಭರವಸೆಯಿಂದ ಹೊಸ ಹಾಡನ್ನು ಕೇಳಬೇಕು ಎಂದು ಹೇಳುವ ಸಂದರ್ಭದಲ್ಲಿ ಮೊದಲು ಎಂದೂ ಕೇಳಿರದ ಈ ಹಾಡನ್ನು ಕೇಳಬೇಕು, ಇದರಿಂದ ಕಷ್ಟದ ದಿನಗಳು ದೂರವಾಗಿ ಜೀವನದಲ್ಲಿ ಚೈತನ್ಯ ಮೂಡುತ್ತದೆ ಎಂದು ಕವಿ ಹೇಳಿದ್ದಾರೆ. ಸ್ವಾರಸ್ಯ: ಹಿಂದಿನ ಕಷ್ಟ ನೋವುಗಳನ್ನು ಮರೆತು ನೂತನವಾಗಿರಬೇಕೆಂಬುದು ಇಲ್ಲಿ ಸ್ವಾರಸ್ಯಕರವಾಗಿದೆ. ನಿತ್ಯ ನೂತನವಾಗಿರಬೇಕೆಂಬುದೇ ಇಲ್ಲಿ ಸ್ವಾರಸ್ಯಕರವಾಗಿದೆ. ಇನ್ನು ಅಭ್ಯಾಸ ಅದ ಬಿಟ್ಟ ಸ್ಥಳದ ಕೊಟ್ಟಿದ್ದಾರೆ ಮಕ್ಕಳು, ಅವುಗಳನ್ನು ನೋಡೋಣ. ಮೊದಲೆರಡು ಪದಗಳಿರುವ ಸಂಬಂಧದಂತೆ ಮೂರನೆಯ ಪದಕ್ಕೆ ಸಂಬಂಧಿಸಿದ ಪದವನ್ನು ಬರೆಯಿರಿ. ಮೊದಲನೆಯ ಪದ ಧ್ವನಿ ದನಿ, ಯುಗ ಜುಗ, ಲೋಕಾಂತರ ಸವರ್ಣ ದೀರ್ಘ ಸಂಧಿ, ಉನ್ನತೋನ್ನತ ಗುಣಸಂಧಿ, ಭಾನು ಆಕಾಶ, ಭಾನು ಸೂರ್ಯ. ಪ್ರಶ್ನೆ ಸಂಖ್ಯೆ ಉ, ಕೊಟ್ಟಿರುವ ನಾಲ್ಕು ಆಯ್ಕೆಗಳಲ್ಲಿ ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ.
ಮೊದಲನೆಯ ವಾಕ್ಯ, ಹೊಸ ಹಾಡು ಪದ್ಯದ ಆಕರ ಗ್ರಂಥ ಪುನರ್ಭವ, ಚೇತನ, ಕೊರಗು, ಶತಮಾನಗಾನ. ಇದರಲ್ಲಿ ಹೊಸ ಹಾಡು ಪದ್ಯದ ಆಕರ ಗ್ರಂಥ ಶತಮಾನದ ಗಾನ. ಎರಡನೆಯದು, ಹೊಸ ಹಾಡು ಪದ್ಯದ ಕವಿ ಕಯ್ಯಾರ ಕಿಞ್ಞಣ್ಣ ರೈ. ಮೂರನೆಯದು, ಉನ್ನತೋನ್ನತ ಘನಹಿಮಾದ್ರಿ ಶಿಖರವನೇರಿ ಹಾಡಲಿ ಹಾಡಬೇಕು. ನಾಲ್ಕು, ಜಾತಿ ಕುಲ ಮತ ಧರ್ಮಪಾಶಗಳ ಕಡಿದೊಗೆದು ಎದೆ ಹಿಗ್ಗಿ ಹಾಡಬೇಕು. ಇನ್ನು ಭಾಷೆಯ ಸೊಬಗಲ್ಲಿ ಮಕ್ಕಳೇ, ಭಾಷಾ ಚಟುವಟಿಕೆಗಳನ್ನು ನೋಡೋಣ. ಕೊಟ್ಟಿರುವ ಪದ್ಯ ಭಾಗವನ್ನು ಪೂರ್ಣಗೊಳಿಸಿ ಕಂಠಪಾಠ ಮಾಡಿರಿ. ನವಭಾವ ನವಜೀವ ನವಶಕ್ತಿ ತುಂಬಿಸುವ ಹಾಡೊಮ್ಮೆ ಹಾಡಬೇಕು. ತೀವ್ರತರ ಗಂಭೀರ ಭಾವನೆಯ ತೆರೆಮಸಗಿ ವೀರಧ್ವನಿಯೇರಬೇಕು. ಎರಡನೆಯ ಪದ್ಯ, ಜಾತಿ ಕುಲ ಮತ ಧರ್ಮ ಪಾಶಗಳ ಕಡಿದೊಗೆದು ಎದೆ ಹಿಗ್ಗಿ ಹಾಡಬೇಕು. ಯುಗ ಯುಗಗಳಾಚೆಯಲ್ಲಿ ಲೋಕ ಲೋಕಾಂತರದಲ್ಲಿ ಆ ಹಾಡು ಗುಡಗಬೇಕು. ಮಕ್ಕಳೇ, ಇವೆರಡು ಪದ್ಯ ಭಾಗವನ್ನು ಪೂರ್ಣಗೊಳಿಸಲಾಗಿದೆ. ಇದುವರೆಗೆ ಮಕ್ಕಳೇ ಈ ಪ್ರಶ್ನೆ ಎರಡನೆಯ ಪದ್ಯವಾದಂಥ ಹೊಸ ಹಾಡು ಎನ್ನುವಂತಹ 9ನೇ ತರಗತಿಯ ಪದ್ಯದ ಸಂಪೂರ್ಣ ಪ್ರಶ್ನೋತ್ತರಗಳನ್ನು ತಿಳಿದುಕೊಂಡಿದ್ದೇವೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಲೈಕನ್ನು ಕೊಡಿ. ಪೂರ್ತಿ ವಿಡಿಯೋ ಮುಗಿಯುವವರೆಗೂ ವಾಚ್ ಮಾಡಿ. ಟೇಕ್ ಕೇರ್ ಮಕ್ಕಳೇ, ಬಾಯ್, thank you.